ರೌಡಿ ಶೀಟರ್ ಕೊಲೆ ಕೇಸ್ನಲ್ಲಿ ಬಿಜೆಪಿ ಶಾಸಕನ ಹೆಸರು, ಭೈರತಿ ವಿರುದ್ಧ ಎಫ್ಐಆರ್ ದಾಖಲು, ನನ್ ವಿರುದ್ಧದ ಷಡ್ಯಂತ್ರವೆಂದ ಶಾಸಕರು. ಕೊಲೆ ಕೇಸ್ನಲ್ಲಿ ಹೆಸರು, ಆರೋಪಿ ಜೊತೆಗಿನ ಫೋಟೋ ಕೂಡ ರಿಲೀಸ್, ಸಂಕಷ್ಟದಲ್ಲಿ ಭೈರತಿ ಬಸವರಾಜ್, ಎಫ್ಐಆರ್ ರದ್ದು ಕೋರಿ ಅಫೀಲ್. ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಸಿಎಂ ಬದಲಾವಣೆ ಚರ್ಚೆ, ಮಾಧ್ಯಮದವರ ಪ್ರಶ್ನೆಗೆ ಅನಿಲ್ ಜೈನ್ ತಬ್ಬಿಬ್ಬು, ಹೈಕಮಾಂಡ್ ನಿರ್ಧಾರಕ್ಕೆ ನಾವಿಬ್ರು ಬದ್ಧ ಎಂದ ಸಿಎಂ. ನಿಮ್ ತರ ಅದೃಷ್ಟದ ಸಿಎಂ ಅಲ್ಲ, ಲಾಟ್ರಿ ಸಿಎಂ ಅಲ್ಲ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿವೈವಿ ಕಿಡಿ, ನಿಮ್ ಪಕ್ಷದಲ್ಲೇ ಕುದುರೆ ವ್ಯಾಪಾರ ಅಂತ ಕಾಶಪ್ಪನವರಿಗೆ ವಿಜಯೇಂದ್ರ ಟಕ್ಕರ್. ಏರೋಸ್ಪೇಸ್ ಉದ್ಯಮಗಳಿಗೆ ಆಂಧ್ರ ಸಿಎಂ ಆಫರ್, ಶಿಫ್ಟ್ ಆಗಿ ಎಂದ ನಾರಾ ಲೋಕೇಶ್ಗೆ ಕರ್ನಾಟಕದ ಸಚಿವರ ಟಕ್ಕರ್, ಸಮಯ ಸಾಧಕ ಅಂತ ಕುಟುಕಿದ ಲಾಡ್. ಅಂತರ್ಧರ್ಮೀಯ ವಿವಾಹ, ಜೋಪಡಿಯಲ್ಲೇ ವಾಸ, ಕಾಸಿಲ್ಲದ ಪಾಳು ಮಂಟಪದಲ್ಲೇ ಪತ್ನಿಗೆ ಹೆರಿಗೆ ಮಾಡಿಸಿದ ಪತಿ, ಮಂಡ್ಯದಲ್ಲಿ ಮನಕಲಕುವ ಘಟನೆ. ಅಂತೂ ಇಂತೂ ಫಾರಿನ್ಗೆ ಹೊರಟ ದಾಸ, ಪತ್ನಿ ಪುತ್ರನೊಂದಿಗೆ ಥೈಲ್ಯಾಂಡ್ ಪ್ರವಾಸ, ಜುಲೈ 19ಕ್ಕೆ ಡೆವಿಲ್ ಚಿತ್ರತಂಡದಿಂದ ಪೋಸ್ಟರ್ ಗಿಫ್ಟ್.